ಮೂಡ ಹಗರಣವನ್ನು ಖಂಡಿಸಿ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯವರವರ ರಾಜೀನಾಮೆಯನ್ನು ಒತ್ತಾಯಿಸಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಪಾದಯಾತ್ರೆಯನ್ನು ನಡೆಸ್ತಾ ಇರ್ತಕ್ಕಂಥದ್ದು. ಏನು ಬೆಂಗಳೂರಿನಿಂದ ಹಿಡಿದು ಮೈಸೂರಿನವರೆಗೂ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಕೇಂದ್ರ ಸಚಿವರಾದಂತಹ HD Kumaraswamy ಅವರಿದ್ದಾರೆ. ಅವ್ರನ್ನ ಮಾತಾಡ್ತಾ ಇರ್ತೇನೆ.
ಕಾಂಗ್ರೆಸ್ ಸರ್ಕಾರವೇ ಒಟ್ಟಾಗಿ ಹೋಗಬೇಕಾಗಿದೆ. ಇವತ್ತು ರಾಜ್ಯದಲ್ಲಿ ಅಭಿವೃದ್ಧಿ ಅನ್ನೋದೇ ಇಲ್ಲ ಮತ್ತು ಜನಗಳ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಸರ್ಕಾರದಲ್ಲಿ ಯಾವುದೇ ರೀತಿಯ ಸ್ಪಷ್ಟವಾದಂಥ ನಿಲುವುಗಳೂ ಇಲ್ಲ. ಅದರ ಜೊತೆಗೆ ಭ್ರಷ್ಟ ವ್ಯವಸ್ಥೆ ತಾಂಡವ ಆಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಒಂದು ಹೋರಾಟ.
ಆದ್ರೆ ಏನು ರಾಜಭವನವನ್ನ ಕೇಂದ್ರ ಸರ್ಕಾರ ದುರ್ಬಳಕೆ ಮಾಡ್ಕೊತಾ ಇದೆ ಅಂತ ಹೇಳಿದ್ದಾರೆ.
ಅದು ಅವ್ರಿಗೆ ಬೇರೆ ಸಬೂಬಿಲ್ಲ ಹೇಳಲಿಕ್ಕೆ, ಅದರಿಂದ ರಾಜಭವನದ ಹೆಸರನ್ನ ಹೇಳ್ತಾ ಇದ್ದಾರೆ.
ಕುಮಾರಸ್ವಾಮಿ ಅವರ ಸಹೋದರ ಒಬ್ಬ ಸರ್ಕಾರಿ ನೌಕರ, ಆದ್ರೆ ಸಾವಿರಾರು ಕೋಟಿ ಆಸ್ತಿ ಹೇಗೆ ಬಂತಂತ ಕೇಳಿದ್ರೆ
ಎಲ್ಲ ಉತ್ತರ ನಾಳೆ ಕೊಡೋಣ ಬನ್ನಿ, ನಾಳೆ ಉತ್ತರ ಕೊಡೋಣ.
ಏನು ಇದಿಷ್ಟು ಕೇಂದ್ರ ಸಚಿವರಾದಂತಹ HD Kumaraswamy ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಧನು ಜೊತೆ ಪ್ರಸನ್ನ ಕುಮಾರ್, ನಮ್ಮ ಟಿವಿ, ಬೆಂಗಳೂರು.